ಕಾಂಗ್ರೆಸ್ನ ಕಟ್ಟಾಳುಗಳು ಬಹಳ ಅವಶ್ಯಕತೆ ಅದು. ಈ ದೇಶದಲ್ಲಿ ಗಾಂಧೀಜಿಯವ್ರನ್ನ ಯಾಕೆ ನಾವು ಸ್ಮರಿಸ್ತೀವಿ ಅಂದ್ರೆ ತ್ಯಾಗಕ್ಕಾಗಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯಾಕೆ ಸ್ಮರಿಸ್ತೀವಿ ಅಂದ್ರೆ ಅವರ ಗಟ್ಟಿ ನಿಲುವಿಗಾಗಿ. ಸೊ ಇಂಥ ಮಹಾತ್ಮರು ಈ ದೇಶಕ್ಕೇನು ಒಂದು ಸಂದೇಶ ಕೊಟ್ಟಿದ್ದಾರೆ, ಆ ಸಂದೇಶ ಇಂಡಿ ನಗರದಲ್ಲಿ ಇವತ್ತು ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯರು ಇವತ್ತು ಆ ರೀತಿಯಲ್ಲಿ ಸಾಗ್ತಾ ಇದ್ದಾರೆ. ಇವರೆಲ್ಲ ಮಾಡೆಲ್ ಸೊಸೈಟಿ. ಇಂಥ ಮಾದರಿ ವ್ಯಕ್ತಿತ್ವ ಇವತ್ತಿನ ಜನಾಂಗಕ್ಕೆ ಬಹಳ ಅವಶ್ಯಕತೆ ಅದು. ಪ್ರತಿಯೊಂದು ನನಗೆ ಬೇಕು, ನಾನಾಗಬೇಕು ಅಂತಕ್ಕಂಥ ಅಪೇಕ್ಷೆ ಪಡ್ತಕ್ಕಂಥ ಈ ದಿನಗಳಲ್ಲಿ ತ್ಯಾಗದಿಂದ ಇನ್ನೊಬ್ಬರಿಗೆ ಸಹಾಯ ಮಾಡ್ತಕ್ಕಂಥ ಆ ಮನೋ ಅಭಿಲಾಷೆ ಭೀಮಾಶಂಕರ್ ಮೂರ್ಮನವರಾಗ್ಲಿ, ಸೋದರಿ ಕರ್ಕಟ್ಟಿಯವರಾಗ್ಲಿ, these are the model. ಇವರೆಲ್ಲ ಇನ್ನೊಬ್ಬರಿಗೆ ಸಹಾಯ ಮಾಡ್ತಕ್ಕಂಥ ಮನೋ ಅಭಿಲಾಷೆ ಇದ್ದಂಥವ್ರು. ಅಧಿಕಾರದಿಂದ ಇವರಾಗಿರ್ಬೋದು, ಅಂದ್ರೆ ನಮ್ಮೆಲ್ಲರ ಹೃದಯದಲ್ಲಿ ಅವರು ಸದಾ ಶಾಶ್ವತವಾಗಿ ಆ ಸ್ಥಾನದಲ್ಲಿ ಇರ್ತಾರೆ. ಯಾರು ತ್ಯಾಗ ಮಾಡ್ತಾರೆ ಅವ್ರು ಯಾವಾಗಲೂ ನಮ್ಮ ಪೂರ್ವಜರ ಸಂಸ್ಕೃತಿ ಮುಖಾಂತರ ಬಹಳ ಶ್ರೇಷ್ಠರಾಗ್ತಾರೆ ಅಂತ ಎಲ್ಲರನ್ನ ನಾನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿ.